Hi viewers, welcome back to my YouTube channel. So ನಾನು ನೈಟಿಂದ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೈಟು ಡಿನ್ನರ್ಗೆ ರೈಸ್ ಸಾಂಬಾರು ಮತ್ತು ಮುದ್ದೆ ಸಾಂಬಾರು ಎರಡು ಮಾಡ್ಕೊಂಡಿದ್ವಿ. ಸೊ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಊಟ ಎಲ್ಲ ಮುಗಿಸ್ಕೊಂಡ ನಂತರ ನೆಕ್ಸ್ಟ್ ಡೇಯಿಂದ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಡೇ ಮಾರ್ನಿಂಗು ಎಲ್ಲ ಫ್ರೆಶ್ ಅಪ್ ಎಲ್ಲ ಆದ ನಂತರ ಒಂದು ಹನ್ನೊಂದು ಗಂಟೆ ಸುಮಾರು ಒಂದು ಫ್ಲಿಪ್ಕಾರ್ಟಿಂದ ಪಾರ್ಸೆಲ್ ಬಂತು. ಅದೇನಪ್ಪ ಅಂತ ಅಂದರೆ ಬೇಬಿಗೆ ಬೇಕಾಗಿರುವಂಥ ಒಂದು ಪ್ರಾಡಕ್ಟ್ ಆಗಿದೆ ಇದು. ಏನಪ್ಪ ಅಂತಂದರೆ ಹೆಡ್ ಮತ್ತು ಬ್ಯಾಕ್ ಪ್ರೊಟೆಕ್ಟರು. ಮಕ್ಕಳು ಇವಾಗ ಆಟ ಆಡ್ತಾ ಇದ್ದಂಗೆ, ಆರು ತಿಂಗಳು ತುಂಬ್ತಾ ಇದ್ದಂಗೆ ಮಕ್ಕಳು ಆಟ ಆಡ್ತಾ ಆಟ ಆಡ್ತಾ ಬಿದ್ದೋಗ್ತವೆ, ಕುತ್ಕೊಳಕ್ಕೆ ಟ್ರೈ ಮಾಡತ್ತೆ. ಸೊ ಆ ಟೈಮಲ್ಲೂ ಬಿದ್ದೋಗುವಂಥ ಚಾನ್ಸಸ್ ಇರುತ್ತೆ, ತಲೆ ಹೊಡ್ಕೊಳ್ಳುತ್ತೆ. ನಮ್ಮ ಪಾಪು ಅಂತೂ ಸುಮಾರು ಸತಿ ಈ ಥರ ತಲೆಗೆ ಏಟ್ ಮಾಡ್ಕೊಂಡಿದ್ದಾಳೆ. ಸೊ ಅದಕ್ಕೋಸ್ಕರ ನಾನು ಇದನ್ನು ಆರ್ಡ್ರ್ ಮಾಡ್ಕೊಂಡಿದ್ದೀನಿ. ಇದು ಕೊಂಬೋ, ಅಂದರೆ ಇದು ಎರಡೂ ಬರುತ್ತೆ, ಹೆಡ್ ಮತ್ತು ಬ್ಯಾಕ್ ಪ್ರೊಟೆಕ್ಟರ್ ಎರಡು ಸೆಟ್ ಬರುತ್ತೆ ಇದು. ನೋಡಿ, ಈ ಥರ ಹಾಕ್ಬಿಟ್ಟು ನಾವು ಆಟ ಆಡೋಕ್ಕೆ ಬಿಟ್ಬಿಟ್ರೆ ಆರಾಮಾಗಿ ಆಟ ಆಡ್ಕೊಳ್ಳುತ್ತೆ. ಯಾವುದೇ ಥರ ಹೆಡ್ಗಾಯಿತು, ಬ್ಯಾಕ್ಗೆ ಅಂದರೆ ಬೆನ್ನಿಗೆ, ಬೆನ್ನು ಪೋರ್ಷನ್ಗಾಯ್ತು, ಯಾವುದೇ ಥರ ಏಟ್ ಬೀಳೋದಿಲ್ಲ. ತುಂಬ ಸೇಫ್ಟಿಯಾಗಿರುತ್ತೆ, ತುಂಬ ಸೇಫಾಗಿರುತ್ತೆ ಮಗು. ತುಂಬಾ ಸೇಫ್ಟಿ ಪ್ರಾಡಕ್ಟ್ ಇದು. ಅದಕ್ಕೋಸ್ಕರ ಇದನ್ನು ನಾನು ಆರ್ಡ್ರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ಇದನ್ನು ಹಾಕ್ಬಿಟ್ಟು ಬಿಟ್ಬಿಟ್ರೆ ನಮ್ಮ ಮಕ್ಕಳು ಎಲ್ಲಿ ಬೇಕಾದರೂ ಆಟ ಆಡ್ಕೊಳ್ತವೆ. ಈಗ ಚೇರೆಲ್ಲ ಹಿಡ್ಕೊಂಡು ನಿಂತ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾಳೆ. ಸೊ ಆ ಟೈಮಲ್ಲಿ ಕೂಡ ಕೆಳಗಡೆ ಬಿದ್ದೋಗ್ತಾಳೆ. ಸೊ ಹೇಳಬೇಕು ಅಂತಂದರೆ ಹೆಡ್ ಪೋರ್ಷನ್ನೇ ತುಂಬಾ ಸೇಫಾಗಿರಬೇಕಾಗಿರುವಂಥದ್ದು. ಕೈ ಕಾಲು ಏಟಾದರೆ ಒಂಥರ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ಬೋದು. ಅದೇ ತಲೆಗೆ ಏಟಾದರೆ ಮಾತ್ರ ತುಂಬಾ ಪ್ರಾಬ್ಲಮ್, ಬ್ಯಾಕ್ಗೆ ಮತ್ತು ತಲೆಗೆ ಏಟಾಯಿತು ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೋಸ್ಕರ ಅದೇನೇ ಮೇಜರಾಗಿ ತುಂಬಾ ಸೇಫಾಗಿರಬೇಕಾಗಿರುವಂಥದ್ದು. ಸೊ ಅದಕ್ಕೋಸ್ಕರನೇ ಇದನ್ನು ನಾನು ಇಮಿಡಿಯೇಟಾಗಿ ನಾನು ಆರ್ಡ್ರ್ ಮಾಡಿಕೊಂಡೆ. ನೋಡಿ, ಈ ಥರ ಆಟ ಆಡೋಕ್ಕೆ ಬಿಟ್ಬಿಟ್ರೆ ಆರಾಮಾಗಿ ಆಟ ಆಡ್ಕೊಂಡಿರ್ತವೆ. ಆ್ಯಂಡ್ ಇವಾಗ ನನಗೂ ಸ್ವಲ್ಪ ಆರಾಮಾಗಿದೆ, ಅವಳ ಪಾಡ್ಗಳು ಆಟ ಆಡ್ಕೊಂಡಿರ್ತಾಳೆ, ಯಾವುದೇ ಥರ ಪ್ರಾಬ್ಲಮ್ ಇಲ್ಲ. ಸೊ ನೆಕ್ಸ್ಟು ನಾನಿಲ್ಲಿ ಸ್ವಲ್ಪ ಕಾಫಿ ಕುಡ್ಕೊಂಡು ಇಲ್ಲಿ ನಾನು ಡಿನ್ನರ್ಗೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಡಿನ್ನರ್ಗೆ ಬೆಂಡೆಕಾಯಿ ಪಲ್ಯ ಮತ್ತು ಚಪಾತಿ ಮಾಡೋಣ ಅಂತ ತಯಾರು ಮಾಡ್ಕೊಳ್ತಾ ಇದ್ದೀನಿ. ಸೊ ಆವಾಗ ಚಪಾತಿಗೆ ನಾನು ಅವಾಗವಾಗ ಈ ಕೆಲವೊಂದು ಪಲ್ಯಗಳನ್ನ ಟ್ರೈ ಮಾಡ್ತಾ ಇರ್ತೀನಿ. ಚಪಾತಿಗೆ ಸುಮಾರು ಪಲ್ಯಗಳು ತುಂಬ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಚಪಾತಿಗೆ ಚಟ್ನಿ ಪುಡಿ ಮೊಸರು ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ನನಗೆ ಬೆಂಡೆಕಾಯಿನ ಪಲ್ಯ ತಿನ್ನಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಬೆಂಡೆಕಾಯಿ ಪಲ್ಯ ವಿತ್ ಚಪಾತಿ ಕಾಂಬಿನೇಷನ್ ತುಂಬ ಸೂಪರಾಗಿರುತ್ತೆ. ಆ್ಯಂಡ್ ಹಾಗೆ ಊಟನ ಮುಗಿಸ್ಕೊಂಡ್ವಿ. ಸೊ ಕಾಂಬಿನೇಷನ್ ಮಾತ್ರ ಸೂಪರಾಗಿತ್ತು, ಟೇಸ್ಟ್ ಮಾತ್ರ ತುಂಬಾ ಸೂಪರಾಗಿತ್ತು. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದೊಂದಿಗೆ ಸಿಗ್ತೀನಿ. Until then, take care, good night, sweet dreams and thank you for watching.